ನಾಗಮಂಗಲ ತಾಲೂಕಿನಲ್ಲಿ ಕೊಬ್ಬರಿ ಬೆಳೆದ ರೈತರಿಗೆ ಶಾಕ್ ನೀಡಿದ ಕದಬಹಳ್ಳಿ ನ್ಯಾಫೆಡ್ ಕೊಬ್ಬರಿ ಖರೀದಿ ಕೇಂದ್ರದ ಅಧಿಕಾರಿಗಳು. ನೀವು ಬೆಳೆದ ಕೊಬ್ಬರಿಯನ್ನ ತೆಗೆದುಕೊಳ್ಳಬೇಕಾದರೆ ರೈತರಿಂದ ಪ್ರತಿ ಚೀಲಕ್ಕೆ ಇಪ್ಪತ್ತಾರು ರೂಪಾಯಿ ಹಾಗೂ ಪ್ರತಿಯೊಬ್ಬ ರೈತ ಹತ್ತು ಕೆಜಿ ಕೊಬ್ಬರಿ ಕೊಡಬೇಕೆಂದು ಕದಬಹಳ್ಳಿ ಎಪಿಎಂಸಿ ಆವರಣದ ನ್ಯಾಫೆಡ್ ಖರೀದಿ ಕೇಂದ್ರದಲ್ಲಿ ಸ್ವಯಂ ಘೋಷಿತ ನಿಯಮಗಳನ್ನು ಮಾಡಿಕೊಂಡ ನ್ಯಾಫೆಡ್ ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳು ರೈತರಿಗೆ ಕಿರುಕುಳವನ್ನ ನೀಡಿ ಬೇಡಿಕೆ ಇಟ್ಟು ದಿನನಿತ್ಯ ಹಣ ವಸೂಲಿ ಮಾಡುತ್ತಿದ್ದಾರೆಂದು ಆರೋಪಿಸಿ ಸ್ಥಳದಲ್ಲೇ ಸಾಕ್ಷಿ ಸಮೇತ ಅಧಿಕಾರಿಗಳು ಮತ್ತು ಇಲ್ಲಿನ ದಿನಗೂಲಿ ನೌಕರರನ್ನು ಮೂಲ ರಾಜ್ಯ ರೈತ ಸಂಘಟನೆ ವತಿಯಿಂದ ತರಾಟೆಗೆ ತೆಗೆದುಕೊಂಡು ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ಘಟನೆ ನಾಗಮಂಗಲ ತಾಲೂಕಿನ ಕದಬಹಳ್ಳಿ ಎಪಿಎಂಸಿ ಆವರಣದಲ್ಲಿ ನಡೆಯಿತು. ನ್ಯಾಫೆಡ್ ಕೊಬ್ಬರಿ ಕೇಂದ್ರದಲ್ಲಿ ಅಧಿಕಾರಿಗಳು ನಿಯೋಜಿತ ಮಧ್ಯವರ್ತಿಗಳ ಮೂಲಕ ನೇರವಾಗಿ ರೈತರ ಬಳಿ ನಿಮಗೆ ಕಾನೂನು ಗೊತ್ತಿದ್ದರೆ ಫೈಟ್ ಮಾಡಿ, ಇಲ್ಲ ಅಂದರೆ ಚೀಲಕ್ಕೆ ಇಪ್ಪತ್ತೈದು ರೂಪಾಯಿ ನೀಡಲೇಬೇಕೆಂದು ಒತ್ತಾಯ ಹೇರುತ್ತಿರುವುದು ರೈತರಿಗೆ ಆಶ್ಚರ್ಯ ತರಿಸಿದೆ. ಸರ್ಕಾರದಿಂದ ಮಾಡುತ್ತಿರುವ ಕೊಬ್ಬರಿ ಖರೀದಿ ಕೇಂದ್ರದಲ್ಲಿ ಇಷ್ಟೊಂದು ಅಕ್ರಮ ನಡೆಯುತ್ತಿದ್ದರೂ ಈ ಸಂಬಂಧ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಇಂದು ಮೂಲ ರಾಜ್ಯ ರೈತ ಸಂಘಟನೆ ವತಿಯಿಂದ ಸಾಂಕೇತಿಕ ಪ್ರತಿಭಟನೆ ನಡೆಸಿ, ಕಷ್ಟ ಬಿದ್ದು ಬೆಳೆದ ಬೆಳೆಯನ್ನು ನಷ್ಟದಲ್ಲಿ ಸರ್ಕಾರಕ್ಕೆ ನೀಡುತ್ತಿರುವ ನಾವು ಇದರ ಮಧ್ಯೆಯಲ್ಲಿ ನಿಮಗೆ ಲಂಚದ ಹಣ ಏಕೆ ನೀಡಬೇಕೆಂದು ಅಧಿಕಾರಿಗಳು ಮತ್ತು ಕೆಲಸಗಾರರನ್ನು ತರಾಟೆಗೆ ತೆಗೆದುಕೊಂಡರು.
ಆಯ್ತಾ?
ಮಾಡಿದ್ರೆ ಮಾಡ್ತೀವಿ, ಇಲ್ಲ ಹೋಗಿದ್ರೆ ಹೋಯ್ತೀವಿ, ಅದು ಬೇಜಾರಿಲ್ಲ.
ನಾವು ಕಾರ್ಮಿಕರಾಗಿ ಬಂದಿದ್ದೀವಿ, ನೀ ಬೆಳೆದಿರೋ ರೈತರಾಗಿ ಬಂದಿದೀಯಾ.
ಹ್ಞೂ
ನಾವೇನ್ ಮಾಡ್ತಿದ್ದೋ ಪ್ರತಿ ವರ್ಷ ಕೇಳಿದೀವಿ. ನಿಮ್ಗೆ ಗೊತ್ತಿರೋ ಕಾನೂನು ಪ್ರಕಾರ ಗೊತ್ತಿದ್ರೆ ನೀವು ಫೈಟ್ ಮಾಡಿ, ಸಂತೋಷ, ಒಳ್ಳೇದೇ ಸಮಾಜ ಹಿತ ಇಸ್ಕೊಡ್ತೀರಾ ಮಾಡಿ.
ಹ್ಞೂ ಹಾಂ ಈಗ ನಿಮಗೆ ಇಪ್ಪತ್ತೈದು ರೂಪಾಯಿ ಲೆಕ್ಕಾಚಾರ ದುಡ್ಡು ಕೊಡಬೇಕು.
ಆ, ಇಡೀ ನಾನು ಮಂಡ್ಯ ಡಿಸ್ಟ್ರಿಕ್ಟ್ ಏಳು ತಾಲೂಕಲ್ಲೂ ರಾಗಿ ಖರೀದಿ ಕೇಂದ್ರದಲ್ಲಿ ಗೌರ್ಮೆಂಟ್ ಯಾರನ್ನೂ ಪರ್ಮನೆಂಟ್ ಆಗಿ ಮಡಿಕೊಂಡಿಲ್ಲ. ಯಾಕೆ ಅಂತ ಕೇಳಿ.
ಹಾಂ
ಅವ್ರು ಯಾರು ಕೇಳ್ರೆ ನೀವೇನು ಕೊಡ್ಬೇಡ, ರೈತರು ಬಿಟ್ಕೊಡಿ ಅಂತ ಹೇಳ್ತಾರೆ.
ಗುರುಗಳೇ, ಒಂದ್ ಚೀಲನ ಇಳಿಸಿ ತುಂಬಿ ತೂಕ ಮಾಡಿ ಹೊಲ್ದಿ ಲಾರಿಗೆ ಲೋಡ್ ಮಾಡಿದ್ರೆ ಇಪ್ಪತ್ತೈದು ರೂಪಾಯಿ.
ಲೋಡ್ ಮಾಡ್ಕೊಡ್
ಅಲ್ಲ,
ಹಾ.
ಸರ್, ಇಪ್ಪತ್ತೈದು ರೂಪಾಯಿ ನಿಮಗೆ ಸರ್ಕಾರ ನಿಮ್ಗೆ ಯಾಕೆ ಅದು ಕೂಲಿ ಕೊಡ್ತಾ ಇಲ್ವಾ? ಅದನ್ನ ನೀವು ನ್ಯೂಸ್ ತರ್ ಮುಂದೆ ಹೇಳ್ತೀರಾ? ನಮಗೆ ಅಷ್ಟೇ ಬೇಕಾಗಿರೋದು.
ನಾವು ಸರ್ ಈಗ ಈಗ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಇರಿ ಇರಿ ಇರಿ
ನಮಗ್ ಪರ್ಮಿಟ್ ಇದ್ರೆ ಹೇಳ್ಬೋದು, ಪರ್ಮಿಟ್ ಆಗಿದ್ರೆ ಅವ್ರು.
ಪರ್ಮನೆಂಟ್ ಇದ್ರೆ ನಮ್ಗೆ ಅದು ಗೊತ್ತಿಲ್ಲ.
ಇರಿ ಇರಿ ಸರ್, ಇಲ್ಲಿ ಕೇಳಿ ಸರ್.
ನಿಮಗೆ ಮೇಸ್ತ್ರಿ ಅಂತಂದಲ್ಲ, ಮೇಸ್ತ್ರಿ ಯಾರು ಸರ್?
ಅಲ್ಲ ಅಲ್ಲಪ್ಪ,
ಮೀಡಿಯಾ ಕರ್ಸ್ಬಿಟ್ರಿ ನೋಡೋಣ.
ಮೇಸ್ತ್ರಿ ಕೊಡಿ ಸರ್, ಕರೆಸ್ತೀನಿ, ಕೊಟ್ಟಿಲ್ಲ ಇನ್ನ.
ಈಗ ನಾನು ಕೊಟ್ಟಂದಲ್ಲ.
ಎಲ್ಲ ಕೊಡೋಕೋದ ಅವ್ರು ನಾನ್ನೂರು ಬೇಡವಂತೆ, ಮೂರುವರೆ ಸಾವಿರ ದುಡ್ಡು ಬೇಕಂತೆ.
ಕೊಡಕ್ಕೆ
ಹಾಂ, ಏನ ಕೊಡು ನಿಂತ ಇದ್ರೆ, ಕೊಡೋ ನಿಂತ ಇದ್ರೆ
ಬೈ ಕೊಡತ್ತೆ. ಈಗ ಮೀಡಿಯಾ ಇದ್ರೆ
ಕರಿ ಹೇಳ್ತೀನಿ, ಹೋಲಿ ನಾನೇ ತಗೆ ಕೊಡಿ. ನೂರು ನೂರು ರೂಪಾಯಿ ಕೊಡುವಲ್ಲಿ ಬಿಡಿ, ನೂರು ರೂಪಾಯಿ ತಗೆ. ಎಷ್ಟು ಚೀಲ? ನೂರ ಇಪ್ಪತ್ತೇಳು ಚೀಲ. ಇಪ್ಪತ್ತು ರೂಪಾಯಿ ನಂಗೆ ಹೊಡಿ ಹೋಲ ತಗ. ಐದು ರೂಪಾಯಿ ಕಮ್ಮಿ ಮಾಡ ಹೊಡಿ ಲೆಕ್ಕದಲ್ಲಿ. ಐದು ರೂಪಾಯಿ ಕಮ್ಮಿ ಕೊಡ್ಲ ತಗೋ ಅಣ್ಣ.
ತಡಿ ತಡಿ ಕೊಡ, ದುಡ್ಡು ಕೊಡ, ಕೊಡ್ತೀನಿ.
ತಡೆ ಹೋಲಿ, ಸುಮ್ಮನೆ ಕೊಡ್ತೀನಿ ಕೊಡ್ತೀನಿ ತಡೆಯ. ಅಯ್ಯೋ ನಾನು ಕೊಡ.
ಏ ಐನೂರು ರೂಪಾಯಿ ನೋಟ್ ಕೊಡ್ತೀನಿ, ಕೊಡ ಇಲ್ಲಿ. ಹ್ಞೂ ಮಾತಾ ಹೊಡೀರಪ್ಪ, ಹೊಡೀರ, ಹೇಳ್ತೀನಿ ಈಗ.
ಎರಡ್ ಸಾವಿರದ ನಾನ್ನೂರ ಆಯ್ತದಪ್ಪ.
ಹಾಂ, ಕೊಡೋಣ ನೀನು ದುಡ್ಡ, ಕೊಡೋಣ ನೀನು, ಕೊಡೋಣ ನೀನು, ಕೊಟ್ಬಿಟ್ಟು ಹೋಗೋಣ ಮನೆಗೆ.
ಅಲ್ಲಿ ಕೊಟ್ಟೋಗಣ.
ನಿನ್ನ ಹತ್ರ ದುಡ್ಡು ಹೆಚ್ಚಾಗಿದ್ರೆ ಕೊಟ್ಬಿಟ್ಟು ಹೋಗೋಣ. ನೀನು ಚೆನ್ನಾಗಿ ಹೇಳ್ತಾ ಇರ್ತಿ ಕಣ. ನೀನೊಬ್ಬ ನೀನೊಬ್ಬ ರೈತ ಅಣ್ಣ, ನೀನು ರೈತ ಆಗಿದ್ಕೊಂಡು ಕೇಳ್ತೀನಿ, ಗೊತ್ತಾಗೋದು.
ಏನ್ ಕರೆಕ್ಟಪ್ಪ ಮೊತ್ತಾರ ಬಂದಿದೀಯ ನೀನು? ಈಗ ಹೋಲಿ ಅವ್ರು ಮೂರ್ ದಿವಸ ತಡಿ, ನೀನ್ ಇವತ್ತು ಬಂದಿದೀಯಾ?
ಹಾ, ಯಾರ ಮೂರ್ ದಿವಸದಿಂದ ನೀನ್ ಆ ಕಡೆ ತಂದೆ, ನಿಮ್ಗೆ ಎಷ್ಟು?
ಮೂರ್ ದಿವಸ ಕೊಟ್ಟಿರೋರು, ಮೂರ್ ದಿವಸ ಜನ.
ಈಗ ನಿಮ್ಮಲ್ಲಿ ಸರ್ಕಾರದಿಂದ ಕೊಡ್ತಾ ಇದೆಯೋ ಇಲ್ಲ ರೈತರು ಕೊಡಬೇಕು?
ಇಲ್ಲ, ಟೆಂಡರ್ ದಾರ ಕೊಡ್ಬೇಕು. ಅವ್ರು ಟೆಂಡರ್ ದಾರ ಅಮ್ಮಾಲ್ರನ್ನ ಕಳ್ಸಿರ್ತಾರೆ ನಮ್ಗೆ.
ಕಳಿಸಿದಾರೆ, ಓಕೆ. ಈಗ ನಿಮಗೆ ಇಷ್ಟಿಷ್ಟು ಪರ್ಸೆಂಟೇಜಲ್ಲಿ ತಗೋಬೇಕು ಅಂತ ಹೇಳಿ ಆದೇಶ ಆಗಿದೆ ತಾನೇ ನಿಮ್ಗೆ?
ನಾವು ಯಾರನ್ನ ಅವ್ರನ್ನ ಕರ್ಸಿರಲ್ಲ.
ಈಗ ಕೊಬ್ಬರಿನ ಖರೀದಿ ಮಾಡ್ತೀರಲ್ವಾ,
ಗ್ರೇಡಿಂಗ್ ಗ್ರೇಡಿಂಗ್
ಅದು ಗ್ರೇಡರ್ ಗ್ರೇಡರ್ ಅವರು ಗ್ರೇಡರ್ ಆದವ್ರು ಇದು
ಗ್ರೇಡಿಂಗ್ ಅಲ್ಲಿ ಇಷ್ಟಿಷ್ಟು
ಸರ್, ಅವರು Grader N C M L ಅವ್ರು ನೇಮಕಾತಿ ಮಾಡಿದ್ದಾರೆ.
ಮಾಡ್ತಾರೆ sir.
ಅವ್ರ ಗೈಡ್ಲೈನ್ಸ್ ಪ್ರಕಾರ ಅವ್ರು ಏನಿದೆ ಆ ಗ್ರೇಡಿಂಗ್ ಮಾಡ್ತಾ ಇದ್ದಾರೆ.
ಎಷ್ಟೆಷ್ಟು ಪರ್ಸೆಂಟೇಜ್ ಆದ್ರೆ ಅಷ್ಟು ಪರ್ಸೆಂಟ್ ಅಂತ ತಗೋತಾ ಇದ್ದಾರೆ.
ಓಕೆ, ನಾವು ಈ ಅಮಾಲ್ರಿಗೆ ದುಡ್ಡು ಕೊಡೋ ವಿಚಾರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾವುದೇ ರೈತರಿಗೂ ಹೇಳಿಲ್ಲ, ಕೊಡಿ ಅಂತಾನು ಹೇಳಿಲ್ಲ, ನಾವು ಕೊಡಬೇಡಿ ಅಂತಾನು ಹೇಳಿಲ್ಲ.
ಈಗ ನಮ್ಮಲ್ಲಿ ಬಂದಿರತಕ್ಕಂಥ, ಈಗ ಬಸವರಾಜ್, ಈಗ ನಮ್ಮಲ್ಲಿ ಬಂದಿರತಕ್ಕಂಥ ನಿಮ್ಮಲ್ಲಿ ಕಂಪ್ಲೇಂಟ್ ಏನು ಅಂತಂದ್ರೆ, ನಿಮ್ಮಲ್ಲಿ ಕಂಪ್ಲೇಂಟ್ ನಮಗೆ ಬಂದಿದೆ, ನಿಮ್ಮ ಹಮಾಲಿಗಳು ನಮ್ಗೆ ಇಪ್ಪತ್ತೈದು ರೂಪಾಯಿ ಕೂಲಿ ಕೊಡದೆ ಹೋದ್ರೆ ನಾವು ತುಂಬಾ ತುಂಬಬೇಕು ಅಂತ ರೂಲ್ಸ್ ಇದೆ. ಅವ್ರು ತುಂಬ್ತಾರೆ, ಟೆಂಡರ್ ಮಾಡ್ಕೊಂಡಿರೋನು. ಇಲ್ಲ ಅವನಿಗೆ ಟೆಂಡರ್ ಆಗ್ಲಿಲ್ಲ ಅಂದ್ರೆ ಬೇರೆ ಯಾರೋ ಟೆಂಡರ್ ತಗೋತಾನೆ, ಅವ್ನು ತುಂಬ್ಕೊಂಡು ಹೋಗ್ತಾನೆ ಅಲ್ವಾ? ಆ ನಿಟ್ಟಿನಲ್ಲಿ ನೋಡಿ, ರೈತರಿಗೆ ಯಾವುದೇ ರೀತಿ ಬೆದರಿಕೆ ಹಾಕೋದನ್ನ ಬಿಟ್ಬಿಡಿ. ನಮ್ಮಲ್ಲಿ ರೈತರಿಗೆ ಅವ್ರ ವೈಯಕ್ತಿಕ ಪಾಪ, ಯಾಕೆಂದ್ರೆ ಇವತ್ತು ಕೂಲಿ ಮಾಡಿರೋ ಸಂದು ಮಾಡಿರೋ ಐನೂರು ರೂಪಾಯಿ ಕೊಡಲ್ಲ ನಮಗೆ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬರ
ವಿಚಾರದಲ್ಲಿ ನನಗೆ ಆಗಿರ್ತಕ್ಕಂಥದ್ದು, ನನಗೆ ಇಪ್ಪತ್ತಾರು ರೂಪಾಯಿ ದುಡ್ಡನ್ನ ಕೂಲಿ ಕೊಡ್ಲೇಬೇಕು ನೀವು. ಚೀಲ ಹೊಲ್ದು ಗಾಡಿ ಲೋಡ್ ಮಾರೋವರೆಗೂ ನಿಮ್ಗೆ ಇದು ಚಾರ್ಜು. ನಮಗೆ ಸರ್ಕಾರ ಯಾವುದೇ ರೀತಿಯಾದಂಥ ನಮಗೆ ಒಂದು ರೂಪಾಯಿನೂ ಕೂಡ ಕೊಡ್ತಾ ಇಲ್ಲ, ಕೂಲಿನೂ ಕೂಡ ಕೊಡ್ತಾ ಇಲ್ಲ ಅಂತ ಹೇಳಿರ್ತಕ್ಕಂಥ ಪಾರ್ಟಿನ ಇಲ್ಲಿ ಅವರೇ. ನನ್ನ ಹತ್ರ ಸಾಕ್ಷ್ಯಾಧಾರಗಳೈತೆ, ವಿಡಿಯೋ ಸಮೇತನೇ ಐತೆ ಸರ್.
ಅಲ್ಲ, ನೀವು ನಿನ್ನೆನೆ ನಮ್ ಗಮನಕ್ಕೆ ತರ್ಬೋದಾಗಿತ್ತಲ್ಲ,
ನಿನ್ನೆ ದಿವಸ ಇಲ್ಲಿ ಆಫೀಸರ್ ಇದ್ರಲ್ಲ ಸರ್, ಅವ್ರು ಹೇಳಿದ್ವ ಹೇಳಿ ಹೋಗಿದ್ದೀನಲ್ಲ,
ಅವ್ರ ಗಮನಕ್ಕೆ ತರ್ಬೋದಾಗಿತ್ತಲ್ಲ.
ಅವ್ರ ಮುಂದೆಲೆ ಸರ್
ಅವ್ರ ಮುಂದೆ
ಮತ್ತ ಅವ್ರೇನಂದ್ರು?
ಕರ್ಸಿ ಅವ್ರನ್ನ ಹಂಗಾರೆ.
ಆಗಿರ್ತಕ್ಕಂಥ ಕತೆ ಇದು, ಅವ್ರ ಮುಂದೆ ನಡೆದಿರ್ತಕ್ಕಂಥ ಕತೆ.
ಯಾರು ನಿಮ್ದು ಬೆಳ್ಳೂರಲ್ಲಿ ಕರ್ಸಿ ಅವ್ರನ್ನ. ಯಾರಪ್ಪ ನಿಮ್ಮ ಅಮ್ಮ ಇಲ್ಲಿ ಕೇಳ್ದಾರು ಮೂರುವರೆ ಸಾವಿರನ?
ಇಲ್ಲ ಅವ್ರೆ, ಇಲ್ಲ ಒಳಗಡೆ ಅವ್ರೆ ಖರ್ಚು ಅವ್ರ ಈಚೆ ಬರ ಬರಕ್ಕೆ ಹೇಳ್ರಪ್ಪ ಅವ್ರನ್ನ ಈಚೆ ಬರಕ್ಕೆ ಹೇಳ್ರಪ್ಪ, ವಿಡಿಯೋ ಸಮೇತ ಐತೆ, ಬರಕ್ಕೆ.
ಕರ್ಸ ಅವ್ರನ್ನ, ಮುಂದೆ ಕರ್ಸ. ಬನ್ನಿ, ಅದು ಯಾರು ಅದು ಯಾರು ಬರಪ್ಪ ಇಲ್ಲಿ.
ನಾಗಮಂಗಲ ಮೂಲ ರೈತ ಸಂಘಟನೆ ಅಧ್ಯಕ್ಷರಾದ ಸುರೇಶ್ ಮಾತನಾಡಿ, ರೈತರಿಂದ ಖರೀದಿ ಮಾಡುವ ಕೊಬ್ಬರಿ ನ್ಯಾಫೆಡ್ ಮೂಲಕ ಟೆಂಡರ್ ತೆಗೆದುಕೊಳ್ಳುವ ವ್ಯಕ್ತಿ ನಿರ್ವಹಿಸಬೇಕು. ಆದರೆ ಕೆಲವು ಮಧ್ಯವರ್ತಿಗಳನ್ನ ಬಿಟ್ಟು ಪ್ರತಿ ಚೀಲಕ್ಕೆ ಇಪ್ಪತ್ತಾರು ರೂಪಾಯಿಗಳನ್ನ ರೈತರಿಂದ ವಸೂಲಿ ಮಾಡುತ್ತಿರುವುದು ಅಕ್ರಮ. ಈ ತಕ್ಷಣ ಅಧಿಕಾರಿಗಳು ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು.
ಚಾರ್ಜನ್ನು ಅವರನ್ನೇ ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಏನು ಇವನ್ನೇ ಇವತ್ತು ಇವತ್ತು ಉಡಿನ ಇಷ್ಟು ತಗೋಬೇಕು, ಒಂದು ಹಸಿ ಇಷ್ಟು ತಗೋಬೇಕು, ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಇದೆ, ಅದರಲ್ಲಿ ಸೆಲೆಕ್ಷನ್ ಇಷ್ಟು ತಗೋಬೇಕು ಅಂತ ಇದೆ. ಅಂಥದ್ರಲ್ಲೂ ಎಲ್ಲ ಸರ್ಕಾರದಿಂದ ಸುತ್ತೋಲೆ ಬಂದ್ರು ಸಹಿತ ರೈತರ ಹತ್ರ ಒಂದು ಚೀಲಕ್ಕೆ ಇಪ್ಪತ್ತೈದು ರೂಪಾಯಿನ ಕೂಲಿನ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಸರ್ಕಾರಿ ಕೂಲಿ ಕೊಟ್ಟುವೆ ಕೂಲಿನ ಕೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಎ ಪಿ ಎಮ್ ಸಿಲಿ ಇರ್ತಾ
ಮತ್ತೋರ್ವ ರೈತ ಮುಖಂಡ ಬಾಬು ಮಾತನಾಡಿ, ಕೃಷಿ ಸಚಿವ ಚಲುವರಾಯಸ್ವಾಮಿಯವರು ಈ ತಕ್ಷಣ ನಾಫೆಡ್ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿ ರೈತರಿಂದ ಹಣ ವಸೂಲಿ ಮಾಡದಂತೆ ತಾಕೀತು ಮಾಡಬೇಕು. ತಾಲೂಕಿನ ವ್ಯಾಪ್ತಿಯಲ್ಲಿ ಈಗಾಗಲೇ ಕೊಬ್ಬರಿ ರೈತರಿಂದ ಅಕ್ರಮವಾಗಿ ಹಣ ವಸೂಲಿ ಮಾಡುತ್ತಿರುವುದು ದುರದೃಷ್ಟಕರ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕೆಂದು ತಿಳಿಸಿದರು.
ಸಚಿವರ ಗಮನಕ್ಕೆ ಏನಪ್ಪ ಅಂದರೆ, ಇಲ್ಲಿ ನ್ಯೂನತೆಗಳೇನಪ್ಪ ಅಂತಂದರೆ, ಇಲ್ಲಿ ಹಮಾಲಿಗಳು ಇಪ್ಪತ್ತೈದು ರೂಪಾಯಿ ಕೇಳ್ತಾ ಇದ್ದಾರೆ. ಇಪ್ಪತ್ತೈದು ರೂಪಾಯಿ ಸರ್ಕಾರ ಕೊಡಬೇಕಾ ರೈತರು ಕೊಡಬೇಕಾ ಗೊಂದಲವಾಗಿದೆ. ಆಮೇಲೆ ಅವ್ರು ಹೇಳ್ತಾರೆ ಅಧಿಕಾರಿಗಳು, ಕರೆಂಟ್ ಇಲ್ಲ, ಕರೆಂಟು ವ್ಯವಸ್ಥೆ ಇಲ್ಲ, ನಮಗೆ ಗೋಡನ್ ವ್ಯವಸ್ಥೆ ಇಲ್ಲ, ಈ ಥರ ಆಗಿದೆ, ನಾವು ಏನು ಮಾಡೋದು ಸರ್? ಹಂಗಿಂದ ಹತ್ತು ಟನ್ ನಮ್ಮ ಮಾತ್ರ ತಗೊಳಕ್ಕೆ ನಮಗೆ ಪ್ರಿಫರೆನ್ಸ್ ಇದೆ, ಹೆಚ್ಚಾಗಿ ತಗೊಳಕ್ಕೆ ಆಗ್ತಾ ಇಲ್ಲ ನಮಗೆ ಅಂತ ನಮ್ಮನ್ನು ನಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಈಗ ಕೃಷಿ ಸಚಿವರು ಇದನ್ನು ನೋಡಿ ರೈತರ ಬಗ್ಗೆ ಕಾಳಜಿ ಇದ್ದು ಇದನ್ನು ಸರಿಪಡಿಸ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ರೈತರು ವಿಷ ಕುಡಿಯೋಕ್ಕೂ ಹಿಂದೆ ಮರೀದಲ್ಲ. ಯಾಕೆಂದರೆ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಕೊಡ್ತಾ ಇರೋದು, ಇನ್ನು ಒಂದೂವರೆ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇಲ್ಲ. ಇಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ಈಗ ಏನಪ್ಪ ಅಂತಂದರೆ ಅಧಿಕಾರಿಗಳು ಇಲ್ಲಿ ನಾವು ಹೇಳ್ತಾ ಇರೋದು ಒಂದು, ಅವ್ರು ಮಾಡ್ತಾ ಇರೋದು ಒಂದು. ಅಧಿಕಾರಿಗಳು ಹೇಳ್ತಾರೆ ನಾವು ತಗೋಬೇಡಿ ಅಂತ ಹೇಳ್ತಾ ಇದ್ದೀವಿ, ಹಮಾಲಿಗಳು ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಹಮಾಲಿಗಳು ತಗೋಬೇಕು ಅಂತಂದರೆ ಟೆಂಡರ್ದಾರ ಯಾರಿದ್ದಾರೆ ಅವ್ರ ಹತ್ರ ತಗೋಬೇಕು. ರೈತರು ಕೊಡಬೇಕು ಅಂದ್ರೆ ಸುತ್ತೋಲೆ ಏನಿದೆ, ಸುತ್ತೋಲೆನ ಅಂಟಿಸ್ಬೇಕು.
ಈ ಸಂದರ್ಭದಲ್ಲಿ ನಾಗಮಂಗಲ ಮೂಲ ರೈತ ಸಂಘದ ಅಧ್ಯಕ್ಷ ಸುರೇಶ್, ತಾಲೂಕು ಅಧ್ಯಕ್ಷ ರಾಜಣ್ಣ, ಉಪಾಧ್ಯಕ್ಷ ಕಿರಣ್, ಕಾರ್ಯದರ್ಶಿ ಚಿಕ್ಕೇಗೌಡ, ಲೋಕೇಶ್, ಖಜಾಂಚಿ ಬೋರೇಗೌಡ, ಸಿದ್ದಲಿಂಗಪ್ಪ, ಮಂಜು, ಬಾಬು ಮಂತನಹಳ್ಳಿ ಸೇರಿದಂತೆ ಇನ್ನೂ ಹಲವರು ಭಾಗವಹಿಸಿದ್ದರು.